ನಮ್ಮ ಈ ಅವಕಾಶಗಳು, ಬೇರೆ ಬೇರೆ ಉದ್ಯೋಗ ಅವಕಾಶಗಳು ಕೇವಲ ಒಂದು ಖಾಸಗಿ ಸಂಸ್ಥೆಗಳಿಗೆ ಹಾಗೂ ಮಹಾನಗರಕ್ಕೆ ಸೀಮಿತ ಆಗಬಾರ್ದು. ಆ ಉದ್ದೇಶದಲ್ಲಿ ನಾವು ಕಳೆದ 17 ವರ್ಷಗಳಿಂದ ಆಳ್ವಾಸ್ ಪ್ರಗತಿ ಹಾಗೂ ಬೇರೆ ಬೇರೆ ಇಂಥ ಉದ್ಯೋಗ ಮೇಳಗಳು ನಾವು ಮಾಡ್ತಾ ಬರ್ತಿದ್ದೇವೆ. ಇದು ಮಾಡುವ ಉದ್ದೇಶ ಯಾಕೆ ಹೇಳಿದರೆ, ಎಷ್ಟೋ ಬಾರಿ ಗ್ರಾಮೀಣ ಮಕ್ಕಳಿಗೆ, ಬೇರೆ ಬೇರೆ ಗೌರ್ಮೆಂಟ್ ಕಾಲೇಜಿನ ಮಕ್ಕಳಿಗೆ ಆ ಉದ್ಯೋಗ ಅವಕಾಶಗಳು ಸ್ವಲ್ಪ ಕಮ್ಮಿ ಲಭ್ಯವಾಗ್ತದೆ. ನಮ್ಮಂಥ ಖಾಸಗಿ ಸಂಸ್ಥೆಗಳಿಗೆ ಸುಮಾರು ಈ ಆಕ್ಸೆಸ್, ಈ ಫಂಡ್ಗಳು ಇರುವ ಕಾರಣ ಎಷ್ಟೋ ಬಾರಿ ನಮಗೆ ನಮ್ಮಷ್ಟೇ ಮಾಡಲಿಕ್ಕೆ ಭಾರಿ ಈಸಿ. ಇವತ್ತು ಇದೆಲ್ಲ ಅರ್ಥ ಮಾಡಿಕೊಂಡು ಕಳೆದ 17 ವರ್ಷ ಒಂದು 20 ಉದ್ಯೋಗ ಮೇಳಗಳು ಮಾಡಿ, ಅದರ ಜೊತೆ ಬೇರೆ ಬೇರೆ ಇಂಥ ಪೂಲ್ ಡ್ರೈವ್ಸ್ಗಳು ಕೂಡ ಮಾಡಿ ಸುಮಾರು ಮಕ್ಕಳು ಅವರು ಬೇರೆ ಬೇರೆ ಹುದ್ದೆಗಳಲ್ಲಿ ಆಯ್ಕೆ ಆಗಿದ್ದಾರೆ. ಇಷ್ಟುವರೆಗೆ 20 ಉದ್ಯೋಗ ಮೇಳಗಳಲ್ಲಿ ಒಂದು ಆಲ್ಮೋಸ್ಟ್ ಒಂದು 30,000 ಮಕ್ಕಳಿಗೆ ಅವರು ಒಂದು 55,000 ಶಾರ್ಟ್ ಲಿಸ್ಟ್ ಆಗಿರ್ಬೋದು, ಒಂದು 15,000 ಮಕ್ಕಳು ಡೈರೆಕ್ಟ್ ಸೆಲೆಕ್ಟ್ ಆಗಿರ್ಬೋದು. ಇದೆಲ್ಲದನ್ನು ಸೇರಿಸುವಾಗ ಒಂದು 30,000 ಮಕ್ಕಳಿಗೆ ಇಂತಹ ವೇದಿಕೆಗಳಿಂದ ಉದ್ಯೋಗಗಳು ಪ್ರಾಪ್ತಿಯಾಗಿದೆ. ನಾವಿದು ಭಾರಿ ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದೇವೆ. ಈ ವರ್ಷ ಕೂಡ ಜೂನ್ 7 ಮತ್ತು 8 ತಾರೀಕು ಆಳ್ವಾಸ್ ಪ್ರಗತಿ 14ನೇ ಬಾರಿ ಮಾಡುವ ಆಳ್ವಾಸ್ ಪ್ರಗತಿ ಈ ವರ್ಷ ವಿದ್ಯಾಗಿರಿ ಕ್ಯಾಂಪಸ್ಸಲ್ಲಿ ನಡೀಲಿಕ್ಕಿದೆ. ಎಷ್ಟೋ ಸಿದ್ಧತೆಗಳು ಆಲ್ರೆಡಿ ನಡೆದಿದೆ. ಈಗಾಗಲೇ ಒಂದು ಆಲ್ಮೋಸ್ಟ್ ಒಂದು 60 ಕಂಪನಿಗಳು ಕನ್ಫರ್ಮೇಷನ್ ನಾವು ಕೊಟ್ಟಿದ್ದೇವೆ. ಒಂದು 80 ಕಂಪನಿಗಳು ರಿಜಿಸ್ಟರ್ ಮಾಡಿತ್ತು, ಅದರಲ್ಲಿ ಒಂದು 60 ಕಂಪನಿಗಳು ಕನ್ಫರ್ಮೇಷನ್ ನಾವು ಈಗಾಗಲೇ ಕೊಟ್ಟಿದ್ದೇವೆ. 137 ಕಂಪನಿಗಳು ಓರಲಿ ಕನ್ಫರ್ಮ್ ಮಾಡಿದ್ದಾರೆ ಇವರು. ನಾವು ಕೂಡ ಸೆಕ್ಟರ್ಸ್ ನೋಡಿ ಯಾವುದಕ್ಕೆ ಇಲ್ಲಿ ಜಾಸ್ತಿ ಮಕ್ಕಳಿಗೆ ಪ್ರಾಮುಖ್ಯತೆ ಕೊಡ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ನಾವು ಕಂಪನಿಗಳನ್ನು ಕೂಡ ಸೆಲೆಕ್ಟ್ ಮಾಡ್ತೇವೆ. ಈ ಮನಸ್ಥಿತಿ ಕೇವಲ ಆಡಳಿತ ಮಂಡಳಿಯವರೊಟ್ಟಿಗೆ ಮಾತ್ರ ಅಲ್ಲ. ಯಾಕೆ ಹೇಳಿದ್ರೆ ಇವರಿಗೆ ಹೇಳುವಾಗ ನಾವೇ ಶಕ್ತಿ ಅಂತ ಹೇಳ್ತಾರೆ, ಆದರೂ ಕೂಡ ಇದರ ಹಿಂದೆ ಇರುವ ಆ ಮನಸ್ಥಿತಿ ನಮ್ಮ ಸ್ಟೂಡೆಂಟ್ಸ್ ಆಗಿರ್ಬೋದು, ಈವನ್ ಅಲ್ಲಿ ಇದ್ದ ಸಿಬ್ಬಂದಿಗಳಾಗಿರ್ಬೋದು. ಯಾಕೆ ಹೇಳಿದ್ರೆ ಸುಮಾರು ಒಂದು 300 ಸಿಬ್ಬಂದಿಗಳು ಇದರಲ್ಲಿ ಜೋಡಣೆ ಆಗ್ತಾರೆ. ಅದರ ಜೊತೆ ಒಂದು 1,500 ಮಕ್ಕಳು ಕೂಡ ಇದರಲ್ಲಿ ಸೇರ್ತಾರೆ. ಇದೊಂದು ಅಚ್ಚುಕಟ್ಟಾಗಿ ಆಗಬೇಕು, ಉದ್ದೇಶಪೂರ್ವ ಆಗಬೇಕಂತ ನಮ್ಮ ಆಸೆ.
ಈ ವರ್ಷ ಆಲ್ರೆಡಿ ಈಗ ರಿಜಿಸ್ಟ್ರೇಷನ್ ಮೊದಲೇ ಶುರುವಾಯಿತು. ನಮ್ಮ ಜನರು ಆಲ್ರೆಡಿ ಬೇರೆ ಬೇರೆ ಕಾಲೇಜ್ಗಳಿಗೆ ಹೋಗಿ ಇದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಇದರ ಮುಂದಕ್ಕೂ ಕೂಡ ನಮ್ಮ ಹೋದ ವರ್ಷ ಮಾಡಿದಾಗೆ ಎಲ್ಲ ನಮ್ಮ ಪ್ರಾದೇಶಿಕ MLAಗಳು ಸೇರಿ ಈ ಪ್ರಾಂಶುಪಾಲರ ಮೀಟಿಂಗ್ಗಳು, ಪ್ಲೇಸ್ಮೆಂಟ್ ಆಫೀಸರ್ ಮೀಟಿಂಗ್ಗಳು ಕೂಡ ಮುಂದಕ್ಕೆ ನಾವು 21ರಿಂದ 25 ತಾರೀಕು ನಾವು ಮಾಡಲಿಕ್ಕಿದ್ದೇವೆ. ಈ ವರ್ಷ ಮೊದಲಾಗಿ ಮಕ್ಕಳು ಏನು ಮಾಡಬೇಕಂತ ಹೇಳಿದರೆ www.alvaspragati.com ಇದರಲ್ಲಿ ಅವರು ಆದಷ್ಟು ಬೇಗ ರಿಜಿಸ್ಟರ್ ಮಾಡಬೇಕಂತ ನಾವು ಕೇಳ್ಕೊಳ್ತಿದ್ದೇವೆ. ಇವತ್ತು ಇದರಲ್ಲಿ ರಿಜಿಸ್ಟರ್ ಮಾಡಿದರೆ ಇದು ಕೇವಲ ಒಂದು ಉದ್ಯೋಗ ಮೇಳಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಈ ಡೇಟಾಬೇಸನ್ನು ನಾವು ಬೇರೆ ಬೇರೆ ಕಡೆ ನಾವು ಕಳಿಸ್ತಾ ಇರ್ತೇವೆ. ಇಡೀ ವರ್ಷ ರಿಕ್ವೈರ್ಮೆಂಟ್ ಬರುವಾಗ ನಾವು ಅವರಿಗೆ ತಲುಪಿಸ್ತಾ ಇರ್ತೇವೆ ಬೇರೆ ಬೇರೆ ಕಂಪನಿಗಳಿಗೆ. ಸೊ ಆ ಕಾರಣಕ್ಕೆ ಮಕ್ಕಳು ಆದಷ್ಟು ಬೇಗ www.alvaspragati.com ಇದರಲ್ಲಿ ಈವನ್ ಕಂಪನಿಗಳು ಕೂಡ ಅದರಲ್ಲೇ ರಿಜಿಸ್ಟರ್ ಆಗೋದು, ಈವನ್ ಮಕ್ಕಳು ಕೂಡ, ಈವನ್ ಎಕ್ಸ್ಪೀರಿಯನ್ಸ್ ಜನರು ಕೂಡ ಅದರಲ್ಲಿ ರಿಜಿಸ್ಟರ್ ಆಗಬಹುದು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ನಿಮ್ಮ ಮಾಧ್ಯಮದಿಂದ. ಈಗಾಗಲೇ ಬೇರೆ ಬೇರೆ ಕಂಪನಿಗಳಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಈ ವರ್ಷ ನಮಗೆ ಸುಮಾರು ಈ MBA ಮಕ್ಕಳು, MCom ಮಕ್ಕಳು, BCom ಮಕ್ಕಳಿಗೆ, BBM ಮಕ್ಕಳಿಗೆ ಬೇಕಾದಷ್ಟು ಅವಕಾಶಗಳು ಕಾಣಲಿ ಸಿಗ್ತಾ ಉಂಟು. ಇದರಲ್ಲಿ ಹೈದರಾಬಾದಿಂದ ಬಂದ ಫ್ಯಾಕ್ಸೆಟ್ ಕಂಪನಿ ಇರ್ಬೋದು. ಲಾಸ್ಟ್ ಟೈಮ್ ಕೂಡ ಈ ಕಂಪನಿ ಸುಮಾರು ಮಕ್ಕಳಿಗೆ 7.5 ಲಕ್ಷ ತನಕ ಪ್ಯಾಕೇಜ್ ಅವರು ನೀಡಿದರು. ಈ ವರ್ಷ ಕೂಡ ಅವರು ಬರ್ತಿದ್ದಾರೆ. ಅವ್ರ ಜೊತೆ ಇನ್ನೂ ಸುಮಾರು ಹೈದರಾಬಾದಿಂದ ಕಂಪನೀಸ್ ಈ ಸಲ ಸೇರ್ತಿದ್ದಾರೆ. EXL ಆಗಿರ್ಬೋದು, ಮಹೀಂದ್ರ ಫಿನಾನ್ಸ್ ಆಗಿರ್ಬೋದು, HDFC bank ಆಗಿರ್ಬೋದು, ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, ಬಂಧನ್ ಬ್ಯಾಂಕ್ ಆಗಿರ್ಬೋದು, ಸುಮಾರು ಬ್ಯಾಂಕಿಂಗ್ ಸೆಕ್ಟರ್ನ ಆಪರ್ಚುನಿಟೀಸ್ ಈ MBA, MCom, BCom, BBA, BSc ಮಕ್ಕಳಿಗೆ ನೀಡ್ತಿದ್ದಾರೆ. ಈ Toyota Kirloskar textile machinery, Usha armour ಈಗಾಗಲೇ ರಿಜಿಸ್ಟರ್ ಆಗಿದೆ. IT ಕಂಪನಿಗಳಲ್ಲಿ Tata consultancy service, Diya systems, 24/7 AI, Concentrix, Winman ಇವರು ಕೂಡ ಎಷ್ಟೋ ಬೇರೆ ಬೇರೆ ಗ್ರಾಜ್ಯುಯೇಟ್ ಮಕ್ಕಳಿಗೆ ಹೈರ್ ಮಾಡ್ತಿದ್ದಾರೆ. Cult Fit, ITC limited, Blue Stone jewellery ಇಂಥ ಬೇರೆ ಬೇರೆ ಕಂಪನಿಗಳು ಸೇಲ್ಸ್ ಆ್ಯಂಡ್ ರಿಟೇಲಲ್ಲಿ ಹೈರ್ ಮಾಡ್ತಿದ್ದಾರೆ. Ajax company, Buller India, Nextier India, Wonderla ಒಂದು 50 ಓಪನಿಂಗ್ಸ್ ಈಗಾಗಲೇ ಒಂದು BE mechanical ಮಾಡಿದವರಿಗೆ ಕಾಣಲಿಕ್ಕೆ ಸಿಗ್ತಾ ಉಂಟು. ವೋಲ್ವೋ ಕಂಪನಿಗಳು ಮುಖ್ಯವಾಗಿ ಹುಡುಗಿಯರಿಗೆ, ಮೆಕ್ಯಾನಿಕಲ್ ಮಾಡಿದ ಹುಡುಗಿಯರಿಗೆ ಆಯ್ಕೆ ಮಾಡ್ತಿದ್ದಾರೆ. ಈ ವರ್ಷ ನಮಗೆ ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಈ ಫಾರ್ಮಾ ಕಂಪನಿಗಳು MSN ಆಗಿರ್ಬೋದು, ಆಂಥಮ್ ಬಯೋಸೈನ್ಸ್ ಆಗಿರ್ಬೋದು, ಹೆಟಿರೋ ಲ್ಯಾಬ್ಸ್ ಆಗಿರ್ಬೋದು, ಈ ವರ್ಷ BSc ಮತ್ತು MSc ಮಕ್ಕಳಿಗೆ ಬೇಕಾದಷ್ಟು ಅವಕಾಶಗಳು ಅಲ್ಲಿ ಕೂಡ ಕಾಣ್ತದೆ.
Sandria engineering aerospace division, Ceratizit, Kirloskar Toyota textile private limited, Volvo, Pratham motors, Supreme motors ಇಂಥ ITI ಮತ್ತು ಡಿಪ್ಲೊಮಾ ಮಕ್ಕಳಿಗೆ ಪ್ರತಿ ವರ್ಷ ನಾವು ನೋಡ್ತಿದ್ದೇವೆ. ITI ಮತ್ತು ಡಿಪ್ಲೊಮಾ ಮಕ್ಕಳಿಗೆ ಬೇಕಾದಷ್ಟು ಅವಕಾಶ ನಾವು ಯಾವತ್ತಿಗೂ ಕಾಣ್ತದೆ ಉದ್ಯೋಗ ಮೇಳಗಳಲ್ಲಿ. ಈ ವರ್ಷ ಒಂದು 20 ಹಾಸ್ಪಿಟಲ್ಗಳು ಕೂಡ ನಮ್ಮ ಜೊತೆ ಸೇರ್ತಾರೆ. ಪ್ರತಿ ವರ್ಷ ಅವ್ರು ಬರ್ತಾರೆ. ಈ ವರ್ಷ ಜಾಸ್ತಿ ಸಂಖ್ಯೆಯಲ್ಲಿ ನಾವು ಕಾಣ್ತದೆ. ಹೀರಾನಂದಾನಿ ಹಾಸ್ಪಿಟಲ್ ಮುಂಬೈಯಿಂದ, Apollo hospitals, Narayan Hrudayalaya, KMC hospitals, ಹೀಗೆ ಬೇರೆ ಬೇರೆ ನರ್ಸಿಂಗ್ ಹುದ್ದೆಗಳಿಗೆ ಹಾಗೂ ಇಂಥ BCom, BBM ಮಾಡಿದ ಮಕ್ಕಳಿಗೂ ಕೂಡ ಬೇಕಾದಷ್ಟು ಅವಕಾಶಗಳು ಇದರಲ್ಲಿ ಕಾಣ್ತಿದೆ. ಇನ್ನೊಂದು ಏನು ಹೇಳಿದ್ರೆ, IT ಮಕ್ಕಳಿಗೂ ಕೂಡ ಇಂಥ ಹಾಸ್ಪಿಟಲ್ಗಳಲ್ಲಿ ಕೂಡ ರಿಕ್ವೈರ್ಮೆಂಟ್ಸ್ ನಾವು ನೋಡ್ತಿದ್ದೇವೆ. ನಿಮ್ಮ ಮುಖಾಂತರ ನಾವು ಏನು ಕೇಳುದು ಹೇಳಿದ್ರೆ, ಆದಷ್ಟು ಜನರಿಗೆ ಈ ಪ್ರಚಾರ ಬೇಕು. ಈ ವರ್ಷ ನಾವು ಪ್ರತಿ ವರ್ಷ ಸ್ವಲ್ಪ 2 ತಿಂಗಳು ನಂತರ ಆಗ್ತಿತ್ತು, ಈ ವರ್ಷ ಮೊದಲೇ ಆಗ್ತಿದೆ. ಸೊ ಇದು ಯಾಕೆ ನಾವು ಮಾಡ್ತಿದ್ದೇವೆ ಹೇಳಿದ್ರೆ, ಮಕ್ಕಳು ಕೂಡ ಕಾಲೇಜಲ್ಲಿ ಇರುವ ಕಾರಣ ಈ ಸಲ ಸಂಖ್ಯೆ ಜಾಸ್ತಿ ಆಗುವ ಸಾಧ್ಯತೆ ಉಂಟು. ನಮ್ಮ ನಿರೀಕ್ಷೆ ಏನಿದೆ ಹೇಳಿದ್ರೆ, ಒಂದು 20,000 ಸಂಖ್ಯೆ ಈ ವರ್ಷ ಬರುವ ನಾವು ಅಪೇಕ್ಷೆ ಪಡ್ತಿದ್ದೇವೆ. ಈವನ್ ಹೊರ ರಾಜ್ಯದಿಂದ, ಹೊರ ಜಿಲ್ಲೆದಿಂದ ಬಂದ ಮಕ್ಕಳಿಗೆ ನಾವು ಅಲ್ಲಿ ಅಕೊಮಡೇಷನ್ ಕೂಡ ನೀಡ್ತಿದ್ದೇವೆ. ಸ್ಪೆಷಲ್ ಬಸ್ ನಾವು ITI ಮಕ್ಕಳಿಗೆ ಕೊಡ್ತಿದ್ದೇವೆ. ಯಾಕೆ ಹೇಳಿದ್ರೆ, ನಾವು ಹೋದ ವರ್ಷ ಕೂಡ ಹೇಳಿದ್ದೇವೆ, ಈ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಭಾರಿ ಒತ್ತು ಈ ITI ಮಕ್ಕಳಿಗೆ ಕೊಡುವ ಕಾರಣ, ಈವನ್ ITI ಮಕ್ಕಳಿಗೆ ಸುಮಾರು ಆಪರ್ಚುನಿಟೀಸ್ ಆಲ್ರೆಡಿ ಬರುವ ಕಾರಣ ನಾವು ಇಂಥ ಮಕ್ಕಳಿಗೆ ಒಂದು ಗಾಡಿಗಳನ್ನು ಕೊಡ್ತಿದ್ದೇವೆ. ಯಾಕೆ ಹೇಳಿದರೆ, ಬೇರೆ ಬೇರೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಬಂದರೆ ನಮ್ಮ ಈ ಮೆಕ್ಯಾನಿಕಲ್ ಅಂಥ ಬೇರೆ ಬೇರೆ ಪೊಸಿಷನ್ಸ್ಗಳಿಗೆ ಆಪರ್ಚುನಿಟೀಸ್ ಬರ್ತದೆ. ಈ ವರ್ಷ ಅಂಥ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಸುಮಾರು ಈ BCom ಮಕ್ಕಳಿಗೂ ನಾವು ತಗೊಳ್ಳೋದು ನಾವು ನೋಡ್ತಿದ್ದೇವೆ. ಎಸ್ಪೆಷಲಿ ಹೆಂಗಸರಿಗೆ ಜಾಸ್ತಿ ಪ್ರಮಾಣದಲ್ಲಿ ಅಲ್ಲಿ ಆಯ್ಕೆ ಮಾಡ್ತಿದ್ದಾರೆ. 6 ತಾರೀಕಿಂದ ಈ ಔಟ್ಸ್ಟೇಷನ್ ಮಕ್ಕಳೆಲ್ಲ ಬರ್ಬೋದು. ಮತ್ತು ಈ ನಂಬರ್ಗಳು ಆಲ್ರೆಡಿ ಇಲ್ಲಿ ಕೊಟ್ಟಿದ್ದೇವೆ. ಅವ್ರು ಏನೆಲ್ಲ ತರಬೇಕು ಇದರಲ್ಲಿ ಆಲ್ರೆಡಿ ನಾವು ಮೆನ್ಷನ್ ಮಾಡಿದ್ದೇವೆ. 5ರಿಂದ 10 ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಜೆರಾಕ್ಸ್ ಕಾಪೀಸ್, ಎಲ್ಲ ಮಾರ್ಕ್ಸ್ ಕಾರ್ಡ್ನ ಜೆರಾಕ್ಸ್ ಕಾಪಿಗಳು. 8 ಗಂಟೆಗೆ ಆಳ್ವಾಸ್ ಪ್ರಗತಿ 7 ತಾರೀಕಿಗೆ ಶುರುವಾಗ್ತದೆ. ಅದರ ಪೂರಕವಾಗಿ ಮುಂಚೆ ಅವರು ರಿಜಿಸ್ಟರ್ ಮಾಡಬೇಕಂತ ನಮ್ಮ ಆಸೆ. ಆನ್ಲೈನ್ ರಿಜಿಸ್ಟ್ರೇಷನ್ ನಂಬರ್ ಅವ್ರಿಗೆ ನಾವು ನೀಡ್ತೇವೆ. ಅದನ್ನು ಹಿಡ್ಕೊಂಡು ಬಂದರೆ ಮಕ್ಕಳಿಗೆ ಕಂಪ್ಲೀಟ್ ಆ ಗೈಡೆನ್ಸ್ ಆ ಆನ್ಲೈನ್ ಮುಖಾಂತರ ಕೂಡ ಕೊಡ್ತಿದ್ದೇವೆ. ಹೋದ ವರ್ಷ ಕೂಡ ನಿಮಗೆ ಗಮನದಲ್ಲಿರಲಿ, ಆ ಪುಸ್ತಕಗಳು ಕೊಟ್ಟು ಆಲ್ಮೋಸ್ಟ್ ಒಂದು 10,000 ಪುಸ್ತಕಗಳು ಎಲ್ಲ ಮಕ್ಕಳಿಗೆ ನಾವು ಕೊಟ್ಟೆವು. ಅದರಲ್ಲಿ ಅವರಿಗೆ ಕಂಪ್ಲೀಟ್ ಗೈಡೆನ್ಸ್ ಸಿಗ್ತದೆ. ಆ ಪುಸ್ತಕಗಳು ನಿಮ್ಗೆ ಕೂಡ ಲಾಸ್ಟ್ ಟೈಮ್ ನಾವು ಕೊಟ್ಟಿದ್ದೆವು. ಈ ಪುಸ್ತಕಗಳಲ್ಲಿ ಅವರ ರೂಮ್ ನಂಬರ್ ಎಲ್ಲಿರಬೇಕು, ಯಾವ ಯಾವ ಹುದ್ದೆಗೆ ಅವರು ಟ್ರೈ ಮಾಡ್ತಿದ್ದಾರೆ, ಎಲ್ಲಿ ಲೊಕೇಶನ್, ಎಲ್ಲದ ಮಾಹಿತಿ ಕೂಡ ಈ ಪುಸ್ತಕಗಳಲ್ಲಿ ಲಭ್ಯವಾಗ್ತದೆ. ಸೊ ಈ ಪುಸ್ತಕ ಕೊಡುವ ಕಾರಣ ಯಾಕೆ ಹೇಳಿದ್ರೆ, ಸ್ವಲ್ಪ ಪೂರ್ವ ತಯಾರಿ ಮಕ್ಕಳು ಮಾಡಲಿ, ಸುಮ್ಮನೆ ಕೈ ಬೀಸ್ಕೊಂಡು ಉದ್ಯೋಗ ಮೇಳಕ್ಕೆ ಬರುವುದಲ್ಲ, ಸ್ವಲ್ಪ ಮಾಹಿತಿ ಪಡೆದು ಯಾವ ಪರ್ಟಿಕ್ಯುಲರ್ ಕಂಪನಿ ಅವರಿಗೆ ಆಸೆ ಉಂಟು ಅದಕ್ಕೆ ಅವರು ಬರಲಿ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್.
ಇಷ್ಟುವರೆಗೆ 20 ಉದ್ಯೋಗ ಮೇಳ ಮಾಡಿ ನಮ್ಮ ಸಂಸ್ಥೆ ಒಂದು ಕಳೆದ 17 ವರ್ಷಗಳಲ್ಲಿ ಒಂದು 5 ಕೋಟಿ ಇದಕ್ಕೆ ನಾವು ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಖರ್ಚು ಮಾಡಿದ್ದೇವೆ. ಇದು ಮಾಡುವ ಕಾರಣ ಏನು ಹೇಳಿದರೆ, ಆದಷ್ಟು ಮಕ್ಕಳಿಗೆ, ಆದಷ್ಟು ಗ್ರಾಮೀಣ ಮಕ್ಕಳಿಗೆ ಅವಕಾಶ ಲಭ್ಯವಾಗಲಿ. ಇವತ್ತು ಯಾವುದೇ ಸಂಸ್ಥೆ ಬೇಡ, ಯಾವುದೇ ಪ್ರಗತಿ ಬೇಡ, ಅವರೇ ಒಂದು ವಿಂಡೋ ಆಫ್ ಆಪರ್ಚುನಿಟಿಯಾಗಿ ಅವರು ಡೆವಲಪ್ ಆಗುವ ಸಾಧ್ಯತೆ ಉಂಟಂತ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಹೇಳ್ಬೋದು. ನೀವೆಲ್ಲರೂ ಇದಕ್ಕೆ ನಮ್ಮ ಕರೆಗೆ ನೀವು ಬಂದಿದ್ದೀರಿ, ನೀವುಗಳು ಕೂಡ ನೋಡಿದಿರಿ ಒಂದು ಇಡೀ ಒಂದು ಆಳ್ವಾಸ್ ಪ್ರಗತಿ ಒಂದು 2007ಇಂದ ಇಷ್ಟು ಈಗಿನವರೆಗೆ ಹೇಗೆ ಚೇಂಜಸ್ ಆಯಿತು, ಎಷ್ಟು ಪರಿವರ್ತನೆ ಆಯಿತು, ಎಷ್ಟು ಒಂದು ಉಪಯೋಗ ಆಗ್ತಾ ಉಂಟು ಮಕ್ಕಳಿಗೆ, ನೀವೆಲ್ಲರೂ ನೋಡ್ತಿದ್ದೀರಿ. ನಾವು ಕೂಡ ಆಯೋಜಿಸುವವರು ಯಾವ ಕಂಪನೀಸ್ ನಾವು ಕರ್ಕೊಂಡು ಬರ್ತಿದ್ದೆವು, ಅದನ್ನು ಎಷ್ಟು ಚೇಂಜಸ್ ಆಯಿತು, ಎಷ್ಟು ಒಂದು ಪರ್ಫೆಕ್ಟಾಗಿ, ಎಷ್ಟೊಂದು ಪ್ರೊಫೆಷ್ನಲ್ ರೀತಿಯಲ್ಲಿ ನಾವು ಮಾಡ್ತಾ ಬರ್ತಿದ್ದೇವೆ. ಇದೊಂದು ಸುಮ್ಮನೆ ಒಂದು ನೇಮ್ ಸೇಕ್ ಉದ್ಯೋಗ ಮೇಳಲ್ಲ, ಇದರಲ್ಲಿ ಡೆಫಿನೆಟ್ಲಿ ಮಕ್ಕಳಿಗೆ ಪ್ರಯೋಜನ ಆಗ್ತಾ ಉಂಟು. ನೀವುಗಳು ಕೂಡ ಕೇವಲ ಪ್ರೆಸ್ ಮೀಟ್ ಮಾತ್ರ ಅಲ್ಲ, ಪೂರ್ತಿ ನಮ್ಮ ಇಡೀ ಉದ್ಯೋಗ ಮೇಳದಲ್ಲಿ ನೀವು ಭಾಗವಹಿಸಬೇಕು. ಬೇಕಿದ್ರೆ ಈ ಸಲ ಒಂದು ಮೀಡಿಯಾ ರೂಮ್ ಅಂತ ನಾವು ಅಲ್ಲಿ ಪ್ರೊವೈಡ್ ಮಾಡ್ತೇವೆ. ನೀವುಗಳಿಗೆ ಯಾರೇ ಮಕ್ಕಳೊಟ್ಟಿಗೆ ಕೂಡ ನೀವು ಡಿಸ್ಕಸ್ ಮಾಡ್ಬೋದು, ಓಪನ್ ಪ್ಲ್ಯಾಟ್ಫಾರ್ಮ್, ನೀವುಗಳಿಗೂ ಕೂಡ ಅರ್ಥ ಆಗ್ತದೆ ಇದರಲ್ಲಿ ಏನೆಲ್ಲ ಪ್ರಯೋಜನ ಉಂಟು, ಇನ್ನು ನಾವು ಹೇಗೆ ಇದನ್ನು ಬೆಟರ್ ಮಾಡ್ಬೋದಂತ ನೀವು ಕೂಡ ನಮಗೆ ಹೇಳ್ಬೋದಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೇನೆ. ಧನ್ಯವಾದಗಳು.
ಫ್ರೆಂಚ್ TV ಒಂದು.
ಲಾಸ್ಟ್ ಇಯರ್ ಕೂಡ ಒಂದು ಒಳ್ಳೆ ವಿಶೇಷತೆ ಏನು ಹೇಳಿದ್ರೆ, ಒಂದು ಫ್ರಾನ್ಸಿಂದ ಒಂದು TV ಇದರ ಬಗ್ಗೆ ಕೇಳಿಕೊಂಡು ನಮಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಕೂಡ ಬಂದು ಇದನ್ನು ಕಂಪ್ಲೀಟ್ಲಿ ಕವರೇಜ್ ಮಾಡಿದರು.
French TV.
French TV ಅಂತ ಅವರ ಡಾಕ್ಯುಮೆಂಟ್ರಿಯಲ್ಲಿ ಈಗಲೂ ನಮಗೆ ಕಾಣಲಿಕ್ಕೆ ಸಿಗ್ತದೆ, ಮಕ್ಕಳಿಗೆ ಹೇಗೆ ಇಲ್ಲಿ ಅವಕಾಶ ಸಿಗ್ತದೆ, ಹೇಗೆ ಪ್ರೊಫೆಷನಲ್ ರೀತಿಯಲ್ಲಿ ನಾವು ಮಾಡ್ತಿದ್ದೇವೆ ಅಂತ ಆ ಡಾಕ್ಯುಮೆಂಟ್ರಿಯಲ್ಲಿ ಕವರ್ ಮಾಡಿದ್ದಾರೆ ಅವರು. ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು.
ಈಗ ಎಷ್ಟು ಉದ್ಯೋಗಗಳು ಈ ಬಾರಿಯಲ್ಲಿ ಇದೆ, ಅವಕಾಶ ಇದೆ?
ಬರೀ ನಾನು ರ್ಯಾಂಡಮ್ ನಂಬರ್ ಕೊಡಲಿಕ್ಕೆ ಆಗೋದಿಲ್ಲ. 200 ಕಂಪನೀಸ್ಗಳು ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೇವೆ. ಪ್ರತಿ ವರ್ಷ ಉದ್ಯೋಗಗಳು ಬೇಕಾದಷ್ಟು ಇರ್ತದೆ. ಮಕ್ಕಳು ಕೂಡ ಅವರ ಆಸ್ಪಿರೇಷನ್ ಮತ್ತು ಉದ್ಯೋಗಗಳಿಗೆ ಮ್ಯಾಚ್ ಮಾಡಬೇಕಂತ ನಮ್ಮ ಒಂದು ಪ್ರಯತ್ನ. ಅದಕ್ಕೆ ನಾವು ಎಷ್ಟೋ ಉದ್ಯೋಗ ಈಗ ನೋಡಿ, ಈಗ 80 ಕಂಪನಿಗಳು ರಿಜಿಸ್ಟರ್ ಆಗಿದೆ. ಅದರಲ್ಲಿ 60 ಕಂಪನಿಗಳನ್ನು ಮಾತ್ರ ನಾವು ಆಯ್ಕೆ ಮಾಡಿದ್ದೇವೆ. ರಿಜಿಸ್ಟ್ರೇಷನ್ ಕನ್ಫರ್ಮೇಷನ್ 60 ಕಂಪನೀಸ್ ಮಾತ್ರ. ಯಾಕೆ ಹೇಳಿದರೆ ಕೆಲವೆಲ್ಲ ಕಂಪನೀಸ್ ಮಕ್ಕಳು ಅಷ್ಟು ವೇಟೇಜ್ ಕೊಡೋದಿಲ್ಲ, ಇಲ್ಲದ್ರೆ ಅದು ಈ ಭಾಗಕ್ಕೆ ಕರೆಕ್ಟ್ ಅಲ್ಲ ಅಂತ, ಈ ಭಾಗಕ್ಕೆ ಅಲ್ಲಿ ಜಾಸ್ತಿ ಮಕ್ಕಳು ಸಿಗುವುದಿಲ್ಲ. ಸೊ ಆ ಕಾರಣಕ್ಕೆ ನಾವು ಸ್ವಲ್ಪ ಅಂತ ಕಂಪನಿಗಳಿಗೆ, ಆ ಕಂಪನಿ ಒಳ್ಳೆ ಜಾಬ್ಸ್, ಎಲ್ಲ ಜಾಬ್ಸ್ಗಳು ಒಳ್ಳೆ ಜಾಬ್ಸ್, ಬಟ್ ಈ ಪ್ರದೇಶದಲ್ಲಿ ನಮಗೆ ಆ ಕಂಪನಿಗಳಿಗೆ ಜಾಸ್ತಿ ಸಿಗುವುದಿಲ್ಲ ಅಂತ ಕಾರಣ. ಮತ್ತು ನಾವು ಕನ್ಸಲ್ಟೆನ್ಸಿ ಎಲ್ಲ ಇದರಲ್ಲಿ ಯಾವುದೇ ಕನ್ಸಲ್ಟೆನ್ಸಿಗೆ ಇಲ್ಲಿ ಬಿಡುವುದಿಲ್ಲ. ಇದು ಕನ್ಸಲ್ಟೆನ್ಸಿ ಅಗೇನ್ಸ್ಟ್ ಏನಲ್ಲ, ಕನ್ಸಲ್ಟೆನ್ಸಿಗಳು ಬೇಕು. ಯಾಕೆ ಹೇಳಿದರೆ ದೊಡ್ಡ ರೀತಿಯಲ್ಲಿ ಅವರು ಕೂಡ ಈ ಜಾಬ್ ಮಾರ್ಕೆಟ್ ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ಕಂಪನೀಸ್ ಬರುವಾಗ ನಾವು ಯಾಕೆ ಕನ್ಸಲ್ಟೆನ್ಸೀಸನ್ನು ಕೂಡ ಕರಿಬೇಕಂತ, ಯಾಕೆ ಹೇಳಿದ್ರೆ ಆಲ್ರೆಡಿ ಈಗ ನೋಡಿ, ನಾವು ಮಾಡಲಿಕ್ಕಿದ್ರೆ ನಮಗೆ ಆಲ್ಮೋಸ್ಟ್ ಒಂದು 2,500 ಕಂಪನೀಸ್ ನಮಗೆ ಕನೆಕ್ಷನ್ ಇದೆ. ಸೊ 100% ನಾವು ನೋಡಿಕೊಂಡು ಕರೆಕ್ಟ್ ಕಂಪನಿಗೆ ಅದರಲ್ಲಿ ಬೆನಿಫಿಟ್ ಸಿಗ್ತದ, ಮಕ್ಕಳಿಗೆ ಬೆನಿಫಿಟ್ ಸಿಗ್ತದ, ಅದನ್ನು ಅರ್ಥ ಮಾಡಿಕೊಂಡು ನಾವು ಅವರನ್ನು ಕರೆಸೋದು.
ಲಾಸ್ಟ್ ಡೇಟ್ ಅಂತ ಇಲ್ಲ, ಲಾಸ್ಟ್ ತನಕ ರಿಜಿಸ್ಟರ್ ಮಾಡ್ಬೋದಾ? ಎಷ್ಟು ಬೇಗ ಅವ್ರು ಮಾಡ್ತಾರೆ ನಮಗೆ ಸ್ವಲ್ಪ ಮಾಹಿತಿ ಬರ್ತದೆ, ನಂಗೆ ಗೊತ್ತಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ BCom ಎಷ್ಟು ಮಕ್ಕಳು ಬರ್ತಿದ್ದಾರೆ, ಸೊ ಅದರ ಬೇಸಿಸ್ ನಾವು ಕಂಪನಿಯನ್ನು ಕೂಡ ಫೈನಲೈಸ್ ಮಾಡ್ಬೋದು.